Hello, welcome to my vlog. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊತೀನಿ. ನಾನು ಆರಾಮಾಗಿದ್ದೀನಿ. ಮಾರ್ನಿಂಗ್ ಹತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನನ್ನ ಮಗ ಸ್ಕೂಲಿಗೆ ಹೊಂಟಾನ. ಇವತ್ತು ನಾಷ್ಟಕ್ಕೆ ಪಡ್ಡು ಮಾಡಿದ್ವಿ. ಕಿಚನ್ ಅಂತೂ ಫುಲ್ ಮೆಸ್ಸಿ ಆಗೈತಿ, ಏನೂ ಕ್ಲೀನ್ ಮಾಡಿಲ್ಲ. ಗೊತ್ತಲ್ಲ, ಮಕ್ಕಳಿರೋ ಮನೆ, ಎರಡು ಮಕ್ಕಳನ್ನ ಸಂಭಾಳಿಸ್ಕೊಂಡು ಸ್ವಲ್ಪ ಸ್ಲೋ ಆಗಿ ನಾನು ಕೆಲಸ ಮಾಡ್ಕೊತೀನಿ. ಇಬ್ಬರಿಗೂ ಪಡ್ಡು ಹಾಕಿದೆ, ನಮ್ಮ ಅಕ್ಕನ ಮಗಳಿಗೆ ಮತ್ತು ನನ್ನ ಮಗನಿಗೆ ಎರಡು ಎರಡು ಪಡ್ಡು ಅಷ್ಟೇ ಹಾಕಿದೆ. ಚಟ್ನಿಯನ್ನು ಹಾಕಲಿಲ್ಲ, ಅದು ಮಧ್ಯಾಹ್ನ ಅನ್ನೋಷ್ಟ್ರಾಗ ಚಟ್ನಿ ಸರಿ ಆಗಂಗಿಲ್ಲ, ಅವ್ರು ಚಟ್ನಿ ತಿನ್ನೋದೂ ಇಲ್ಲ. ಅದಕ್ಕೆ ಇವಾಗ ಸ್ಕೂಲಿಗೆ ಹೊಂಟಾರ. ಸ್ಕೂಲ್ ಅಂದರೆ ಇಲ್ಲೇ ಅಂಗನವಾಡಿಗೆ ಹೊಂಟಾರ ಇಬ್ಬರು. ನಾನೇ ಬಿಟ್ಟು ಬರಕ್ಕೆ ಹೊಂಟಿದ್ದೆ. ಮತ್ತು ಮೊದಲಿನ ಥರ ವೀಡಿಯೋಸ್ಗೂ ಆದರೆ ಈಗಿನ ವೀಡಿಯೋಸ್ಗೂ ತುಂಬಾ ಡಿಫ್ರೆನ್ಸ್ ಐತಿ. ಯಾಕಂತಂದ್ರೆ ಮೊಬೈಲ್ ಕ್ಲಾರಿಟಿ ಐತಿ. ನಾನು ಯಾಕಂದ್ರೆ ಹೊಸ ಮೊಬೈಲ್ ತೊಗೊಂಡೀನಿ, ಹೊಸ ಮೊಬೈಲ್ ಒಳಗೆ ವೀಡಿಯೋ ಮಾಡಿದ್ದು. ಅದಕ್ಕೆ ನಾನು ವೀಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ, ಯಾಕಂದ್ರೆ ಭಾಳ ಪ್ರಾಬ್ಲಮ್ ಆಗತ್ತಿತ್ತು. ನಂದು ಹಳೆಯ ಫೋನು ಫುಲ್ ಹ್ಯಾಂಗ್ ಆಗತ್ತಿತ್ತು. ಒಂದು ಕ್ಷಣ ಅದನ್ನು ಯೂಸ್ ಮಾಡೋಕೆ ನನಗೆ ಆಗವಲ್ದು. ಯಾಕಂದ್ರೆ ನಾಲ್ಕು ವರ್ಷ ನಾನು ಆ ಮೊಬೈಲ್ ಯೂಸ್ ಮಾಡೀನಿ. ನನ್ನ ಮಗ ಇನ್ನೂ ಇವನದನಲ್ಲ ಹೊಟ್ಟೆಲಿದ್ದ, ಅವಾಗ ತೊಗೊಂಡಿದ್ದ ಮೊಬೈಲ್ ಇವಾಗ ಹಾಳಾಗೈತಿ. ಇವಾಗ ನೋಡಿರಿ, ಅವ್ನು ಅವ್ನಿಗೆ ಸ್ಕೂಲಿಗೆ ಬಿಟ್ಟು ಬಂದು ಇವರಿಬ್ಬರನ್ನೂ ನೋಡ್ಕೊಂಡು ಕುಂತೀನಿ. ನನ್ನ ಮಗಳಿಗೆ ಫುಲ್ ನೆಗಡಿ ಆಗೈತಿ, ಇವರಿಬ್ಬರಿಗೂ ನೆಗಡಿ ಆಗೈತಿ, ನಮ್ಮ ಅಕ್ಕನ ಮಗಳಿಗೂ ನೆಗಡಿ ಆಗೈತಿ, ನನ್ನ ಮಗಳಿಗೂ ನೆಗಡಿ ಆಗೈತಿ. ಯಾಕಂದ್ರೆ ಇವಾಗಿನ ಈಗಿಂದು ವೆದರ್ ಹಂಗೈತಿ, ಮೋಡ ಗಾಳಿ ಅಂತ ಹೇಳ್ತೀವಲ್ಲ, ಫುಲ್ ಥಂಡಿ ಹವಾ ಬಿಟ್ಟಿರ್ತೈತಿ. ಸೊ ನಮ್ಮ ಮನೆ ಸ್ವಲ್ಪ ಹೊರಗಿರೋದ್ರಿಂದ ಫುಲ್ ನೆಗಡಿ. ನನ್ನ ಮಗಳಿಗೆ ನೋಡಿರಿ, ವಾಕರ್ ತೊಗೊಂಬಂದಿದ್ವಿ. ಯಾಕಂದ್ರೆ ಜಾಸ್ತಿ ವಾಕರ್ ಒಳಗೆ ಯೂಸ್ ಮಾಡಬಾರ್ದು. ನಾನು ಇರಲಿ ಯಾವಾಗಾದ್ರೂ ಒಂದು ಹತ್ತು ನಿಮಿಷ ಆಟ ಆಡೋಕೆ ಆಕೆಗೆ ಚಲೋ ಅನ್ನಿಸ್ತೈತಿ. ನಾನು ಏನಾದರೂ ಕೆಲಸ ಮಾಡಬೇಕಾದ್ರೆ ವಾಕರ್ ಒಳಗೆ ಹಾಕಿದ್ರೆ ಸುಮ್ಮನೆ ಆಟ ಆಡ್ಕೊತ ಅಲ್ಲೇ ಇರ್ತಾಳೆ ಅಂಥೇಳಿ ತೊಗೊಂಡು ಬಂದೀನಿ. ಆಕೆ ಒಂದು ಕಾಲು ನಿಲುಕ್ವಲ್ತು, ಒಂದು ಕಾಲು ಅಷ್ಟೇ ನಿಲ್ಕತ್ತ, ಒಂದು ಕಾಲಿಂದ ಹೆಂಗೆ ಹೊಂಟಾಳೆ ನೋಡಿರಿ. ಆಕೆಗೆ ಅದು ಹೋಗೋಕೆ ಸರಿ ಆಗವಲ್ದಲ್ಲ, ಅದಕ್ಕೆ ಅಳಾಕುಂತಾಳೆ. ಸೊ ನನ್ಗೆ ಹೊಸ ಮೊಬೈಲ್ ತೊಗೊಂಡಿದ್ದಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ನಿಜವಾಗ್ಲೂ. ನಾನು ಯಾವ ಮೊಬೈಲ್ ತೊಗೊಂಡೆ ಅಂತಂದ್ರೆ ವಿವೋ ತೊಗೊಂಡೀನಿ. ಕ್ಯಾಮ್ರಾ ಕ್ಲಾರಿಟಿ ಅಂತೂ ಅಲ್ಟಿಮೇಟ್ ಆಗೈತಿ. ಮೊಬೈಲ್ ಯೂಸ್ ಮಾಡಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತಿ. ನನಗಂತೂ ಭಾಳ ಇಷ್ಟ ಆಗಾಕತ್ತೈತಿ. ಈಕಿಗೆ ಇದು ಫೇವ್ರೇಟ್ ಗೊಂಬೆ. ಮಲ್ಕೊಳ್ಳುವಾಗೂ ಇದನ್ನ ಹಿಡ್ಕೊಂಡು ಮಲ್ಕೊತಾಳೆ ಈಕಿ, ಇದನ್ನು ತೊಗೊಂಡು ಆಟ ಆಡ್ತಾಳೆ. ಜೋಳ್ಗೆ ಒಳಗೆ ಇದನ್ನು ಕೊಟ್ಟು ಮಲಗಿಸ್ಬಿಟ್ರೆ, ನಮ್ಮ ಅತ್ತೆ ಇದನ್ನು ಕೊಟ್ಟು ಮಲಗಿಸೋದು ರೂಢಿ ಮಾಡ್ಯಾರ, ಅದನ್ನ ಹಿಡ್ಕೊಂಡು ಮಲ್ಕೊತಿರ್ತಾಳೆ ಆಕಿ. ಇವಾಗ ಇದು ಆಕಿಗೆ ಆಟ ಆಡೋಕೆ ಸರಿ ಆಗವಲ್ದು ಅಂಥೇಳಿ ಅಳಾಕುಂತಿದ್ಲು. ಆಕಿನ ಮಲಗಿಸ್ಬೇಕು, ಯಾಕಂದ್ರೆ ನೆಗಡಿ ಒಂದು ಆಗೈತಿ. ಮಕ್ಕಳು ನೆಗಡಿ ಆದ್ರೆ ಭಾಳ ಕಿರಿಕಿರಿ ಮಾಡ್ತಾವೆ. ಈಕಿನ ಮಲಗಿಸಿ ನಾನು ಊಟ ಮಾಡಿದೆ. ಊಟ ಮಾಡಿ ಬಂದು ಊಟ ಮಾಡಿ ಬರೋಷ್ಟ್ರಾಗ ಎದ್ದು ಬಿಟ್ಟಿದ್ಲು. ಮಲಗಿಸಿ ಹೋಗಿದ್ನಲ್ಲ, ಊಟ ಮಾಡಿ ಬರೋಷ್ಟ್ರಾಗ ಮತ್ತೆ ಎದ್ದಿದ್ಲು. ಈಕಿಗೆ ಮತ್ತೆ ಎದ್ದ ಮೇಲೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡಬೇಕು, ಇಲ್ಲಾಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತುಂಬ ಭಾಳ ಕಿರಿಕಿರಿ ಮಾಡತ್ತಾಳೆ, ಯಾಕಂದ್ರೆ ನೆಗಡಿ ಆಗಿರೋದ್ರಿಂದ. ಇಲ್ಲಾಂದ್ರೆ ಸುಮ್ಮನೆ ಆಟ ಆಡ್ತಾಳೆ, ನನ್ನ ಅಷ್ಟು ತಲೆ ಕೆಡಿಸ್ ಕೆಡಿಸಲ್ಲ ಆಕಿ.
ಮಕ್ಳು ಅಂದ್ರೆ ಹಾಗೆ ಪಾಪ, ಅವ್ರಿಗೆ ಹೇಳಕ್ಕೆ ಬಾಯಿ ಇರಲ್ಲ ಮತ್ತು ಅಳ್ತಾವು. ನಾವಾದರೆ ಹೇಳ್ತೀವಿ, ಅವ್ರು ಹೆಂಗೆ ಹೇಳ್ತಾರೆ? ಸೊ ಇವಾಗ ಆಕೆಗೆ ಔಷಧಿ ಹಾಕಾತಿದ್ದೆ. ಎಷ್ಟು ಔಷಧಿ ಹಾಕ್ತೀನಿ, ನೈಟ್ ಮಲಗುವಾಗ ಬೇಬಿ ರಬ್ ಹಚ್ಚಿ ಮಲಗಿಸ್ತೀನಿ, ಅಂದರೂ ಕಮ್ಮಿ ಆಗವಲ್ತು. ಏನು ಮಾಡಬೇಕಂತ ನನಗಂತೂ ಗೊತ್ತಾಗತ್ತಿಲ್ಲ. ಆಕೆ ಮಾಡೋದಕ್ಕೆ ನನಗೂ ಆಕಿನ ನೆಗಡಿ ನನಗೂ ಬಂದುಬಿಟ್ಟೈತಿ. ಕ್ಲೈಮೇಟ್ ಹಂಗೈತಿ ಇವಾಗ, ಏನು ಮಾಡೋಕ್ಕಾಗಂಗಿಲ್ಲ. ಔಷಧ ಹಾಕಿದರೂ ಸಹ ಆರಾಮಾಗವಲ್ತು. ಜಾಸ್ತಿ ಏನು ನಾನು ವಿಡಿಯೋಸ್ ಲೆಂತಾಗಿ ಶೂಟ್ ಮಾಡಿಲ್ಲ, ಹಾಗೆ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿನಿ. ಚಡ್ಡಿ ಹಾಕಿಲ್ಲ, ಏನು ಕಮೆಂಟ್ಸ್ ಮಾಡೋಕ್ಕೆ ಹೋಗಬೇಡ್ರಿ. ಮತ್ತು ಔಷಧಿ ಕುಡಿಯೋಕೆ ವಲ್ಲಂತಾಳೆ, ಅಂದರೂ ನಾನು ಬಿಡೋಂಗಿಲ್ಲ, ಫೋರ್ಸ್ಫುಲ್ಲಾಗಿ ಔಷಧ ಹಾಕಿಬಿಡ್ತೀನಿ. ವಿಡಿಯೋಸ್ ಯಾಕೆ ಮಾಡಿದ್ದಿಲ್ಲ ಅಂದರೆ ಮೊಬೈಲ್ ಇರ್ಲಾರ್ದಕ್ಕೆ ವಿಡಿಯೋಸ್ ಮಾಡೋಕೆ ಆಗಿದ್ದಿಲ್ಲ ನಂಗೆ. ಹ್ಯಾಂಗೆ ಅಂದ್ರೆ ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ನಂಗಂತೂ ಗೊತ್ತಾಗಲಿಲ್ಲ. ಒಂದು ಎರಡು ಮೂರು ಸಲ ಡಿಸ್ಪ್ಲೇನು ಹೋಗಿಬಿಟ್ಟು ಹೋಗ್ಬಿಟ್ಟಿತ್ತು ನನ್ನ ಮೊಬೈಲಿಂದ. ಇವಾಗ ನೋಡಿರಿ, ಮಧ್ಯಾಹ್ನ ಸಾಯಂಕಾಲ ಆಗಿತ್ತು. ಊಟ ಎಲ್ಲ ಮಾಡಿ ಆಕೆನ ಮಲಗಿಸಿ ಔಷಧ ಹಾಕಿ ಆಕೆಗೆ ವಾಕರ್ ಒಳಗೆ ಹಾಕಿ ಇಟ್ಬಿಟ್ಟೀನಿ. ಆಟ ಆಡೋಕೊಂತಾಳೆ. ಕನ್ನಡಿ ಒಳಗೆ ಹೋಗಿ ತನ್ನ ಮುಖ ನೋಡಿಕೊಂಡು ತಾನೇ ನಗಾಕುಂತಿದ್ಲು. ನನಗಂತೂ ಖುಷಿ ಆಗತ್ತಿತ್ತು ಇದನ್ನು ನೋಡಿ. ಆಕಿನ ಕುಂದ್ರಿಸಿ ನಾನು ಕಸ ಹೊಡೆದು ನೆಲ ಒರೆಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ವಾಕರ್ ಒಳಗೆ ಹಾಕೀನಿ, ಆಟ ಆಡತ್ತಾಳ. ಅದ್ರೊಳಗೂ ಆಟ ಆಡೋಂಗಿಲ್ಲ, ಅದು ಭಾಳ ಕಿರಿಕಿರಿ ಮಾಡಾಕಂದ್ಬಿಟ್ಟಾಳೆ. ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಇವತ್ತು ನೋಡಿರಿ, ನಾನು ಚೆನ್ನಾಗಿ ತಲೆ ಬಾಚ್ಕೊಂಡು ಜಡೆ ಹಾಕ್ಕೊಂಡೀನಿ. ಮಕ್ಳಿದ್ದಾಗ ಜಡೆ ಹಾಕ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ, ಯಾಕಂದ್ರೆ ತಲೆ ಬಾಚ್ಕೊಳ್ಳುವಾಗ ಮುದ್ದಾಮ್ ಅಳ್ತಾರೆ ಅವ್ರು ಮಕ್ಕಳು, ಅದು ಯಾಕಂತ ಗೊತ್ತಿಲ್ಲ. ಈವ್ನಿಂಗ್ ಆಗಿತ್ತಲ್ಲ, ಚಹಾ ಕುಡಿಯತ್ತಿದ್ದೆ. ಚಹಾ ಕುಡಿದು ನನ್ನ ಮಗನಿಗೆ ಚಹಾ ಬ್ರೆಡ್ ಕೊಟ್ಟೆ, ಅವನು ಚಹಾ ಬ್ರೆಡ್ ತಿಂದ. ಇವಾಗ ನಾಳೆ ತುಳಸಿ ವಿವಾಹ ಐತಿ. ಇದು ವ್ಲಾಗ್ ಮಂಗಳವಾರದ ವ್ಲಾಗ್ ಇದು. ಮಂಗಳವಾರ ನಾನು ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ಅಲ್ಲೇ ನಮ್ಮ ಮಮ್ಮಿ ಮನೆ ಕಡೆ ಮಾರ್ಕೆಟ್ ಇರೋದ್ರಿಂದ ತುಳಸಿ ವಿವಾಹಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಮ್ಮ ಅತ್ತೆ ತೊಗೊಂಡು ಬಾ ಅಂಥೇಳಿ ನನಗೆ ಕಳಿಸಿದ್ರು. ಹೋಗುವಾಗ ನಮ್ಮ ಭಾವ ಅವ್ರ ಜೊತೆ ಹೋದೆ, ಬರುವಾಗ ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ಮತ್ತು ಇವನ್ನ ಇಲ್ಲೇ ಬಿಟ್ಟು ಹೋಗಿದ್ದೆ. ಇಬ್ಬರನ್ನೂ ಕರ್ಕೊಂಡು ಹೋದ್ರೆ ನನಗಂತೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಗೆ ಬಂದೆ. ನಮ್ಮ ಮಮ್ಮಿ ನೋಡಿರಿ ನನ್ನ ಮಗಳನ್ನ ಎತ್ಕೊಂಡು ಕುಂತಿದ್ಲು. ನನ್ನ ತಂಗಿ ಮ್ಯಾಗಿ ಮಾಡತ್ತಿದ್ಲು, ನಾನು ಹೋಗಿದ್ದೆಲ್ಲ ನನಗೂ ಹಾಕ್ಕೊಟ್ಟಿದ್ಲು. ಮ್ಯಾಗಿ ಅಂತೂ ಸೂಪರ್ ಟೇಸ್ಟ್ ಆಗಿತ್ತು, ನಿಜವಾಗ್ಲೂ ಅಷ್ಟು ಚಲೋ ಮಾಡಿದ್ಲಕಿ. ಮ್ಯಾಗಿ ತಿಂದು ಟೀ ಮಾಡಿದರೆ ಟೀ ಕುಡಿದು ಅಲ್ಲಿಂದ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ಗೆ ಹೋಗಿ ಏನೇನು ಬೇಕು ಅದನ್ನು ತೊಗೊಂಡು ಬಂದೆ. ಆಲ್ರೆಡಿ ನನ್ನ ಹಸ್ಬೆಂಡ್ ಬರೋ ದಾರಿ ಕಾಯತ್ತಿದ್ದೆ. ಅವ್ರ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಕುಂತ್ಕೋ ಅಲ್ಲೇ ಅಂತ ಹೇಳಿದ್ರು. ಅಲ್ಲೇ ಕುಂತಿದ್ದೆ. ನನ್ನ ಮಗಳಂತೂ ನಿಜವಾಗ್ಲೂ ಎಲ್ಲಿ ಹೋದರೂ ಅಳಾತಿದ್ಲು. ನಮ್ಮ ಮಮ್ಮಿ ಮನೆಗೆ ಹೋದರೂ ಅಳಾತಿದ್ಲು, ಇಲ್ಲಿ ಬಂದರೂ ಅಳಾಕತ್ತಿದ್ಲು. ನನಗಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ಮಕ್ಕಳಿಗೆ ಹುಷಾರಿಲ್ಲ ಅಂದ್ರೆ ತಲೆ ಕೆಟ್ಟು ನಮಗೆ ಹುಚ್ಚಿಡಿಸ್ಬಿಡ್ತಾರೆ ಅವರು. ಅಷ್ಟು ಅಳಾಕುಂತಿದ್ಲು. ನನಗಂತೂ ಆಕೆಗೆ ಸಮಾಧಾನ ಮಾಡೋಕೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿದ್ದಿಲ್ಲ. ಅಂದರೂ ಹೆಂಗೆಂಗೋ ಮಾಡಿ ಸಮಾಧಾನ ಮಾಡಿ ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ಮಮ್ಮಿ ಸಕ್ಕರೆ ಆರತಿನೂ ಕೊಟ್ಟು ಕಳಿಸಿದ್ವು. ಅಂದರೆ ಸಕ್ಕರೆ ಗೊಂಬೆ ಗೌರಿ ಹುಣ್ಣಿಮೆ ಬಂತಲ್ಲ, ಅದಕ್ಕೆ ನನ್ನ ಮಗಳ ಕೈಯಿಂದ ಬೆಳಗಿಸು ಅಂಥೇಳಿ ಕೊಟ್ಟು ಕಳಿಸಿದ್ರು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನಾವು ಇದಕ್ಕೆ ಸಕ್ಕರೆ ಗೊಂಬೆ ಅಂತ ಕರಿತೀವಿ, ನೀವು ಏನು ಕರಿತೀರಿ ಅಂಥೇಳಿ ಕಮೆಂಟ್ ಮಾಡಿರಿ.
ಡೈಲಿ ವ್ಲಾಗ್ಸ್ ಮಾಡಬೇಕು ಅನ್ಕೋತೀನಿ, ಟೈಮ್ ಸಿಗಲ್ಲ ನನಗೆ. ಅಂದರೂ ಅದ್ರೊಳಗೆ ಹೆಂಗೋ ಹೆಂಗೋ ಮಾಡ್ತೀನಿ. ಮನೆಯೊಳಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಮನೆಯೊಳಗೆ ನಮ್ಮ ಅತ್ತೆ ಇರ್ತಾರೆ. ಸೊ ಸ್ವಲ್ಪ ವಿಡಿಯೋಸ್ ಮಾಡ್ತೀನಿ, ಅವ್ರಿಗೆ ಗೊತ್ತಿಲ್ಲ ನಾನು ಏನು ಮಾಡ್ತೀನಿ ಅಂತ. ಸುಮ್ಮನೆ ನನಗೂ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿರ್ತೀನಿ. ನನ್ನ ಮಗನ ಜೊತೆ ಮಾತುಕತೆ ಮಾಡಾತಿದ್ದೆ. ಅವ್ನಿಗೆ ಬಿಟ್ಟು ಹೋಗಿದ್ನಲ್ಲ ಪಾಪ ನಾನು ಮೋಸ ಮಾಡಿ, ಅದಕ್ಕೆ ಅವ್ನಿಗೆ ಸ್ವಲ್ಪ ರಮಿಸಿದೆ. ಸಿಟ್ಟು ಬಂದಿತ್ತು ಅವ್ನಿಗೆ ನನ್ನ ಮೇಲೆ. ಅವ್ನಿಗೆ ಸ್ವಲ್ಪ ರಮಿಸಿ ಊಟ ಮಾಡಿಸಿ ಮಲಗಿಸಿದೆ ಅವ್ನಿಗೆ. ಅವ್ನು ಮಲ್ಕೊಂಡ್ಮೇಲೆ ನಾವು ನನ್ನ ಮಗಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಮಲ್ಕೊಂಡೆ. ಟೈಮ್ ಆಲ್ರೆಡಿ ಹತ್ತುವರೆ ಆಗಿಬಿಟ್ಟಿತ್ತು. ಮಕ್ಕಳಿಗೆ ನಾವು ಕರ್ಕೊಂಡು ಹೋಗಬೇಕು, ರಮಿಸ್ಬೇಕು. ಸಿಟ್ಟಿಂದ ಹೇಳಿದ್ರೆ ಅವ್ರು ತಿಳ್ಕೊಳಂಗಿಲ್ಲ. ಸ್ವಲ್ಪ ಸಮಾಧಾನ ಆಗಿ ಹೇಳಿದ್ರೆ ಅವ್ನು ಒಂಚೂರು ತಿಳ್ಕೊತಾರೆ. ಅವ್ನಿಗೀಗ ಸಮಾಧಾನವಾಗಿ ಹೇಳಿದೆ. ಇವಾಗ ಓಕೆ ಗುಡ್ ನೈಟ್ ಅಂತ ಹೇಳತ್ತಿದ್ದ ಅವನು. ಮತ್ತು ವಿಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗ್ ಶೂಟ್ ಮಾಡ್ಕೊತೀನಿ, ಯಾಕಂದ್ರೆ ಇವಾಗ ನೈಟ್ ಆಗಿಬಿಟ್ಟೈತಿ. ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಿದೆ ವ್ಲಾಗ್. ನೆಕ್ಸ್ಟ್ ಡೇ ಮಾರ್ನಿಂಗ್ ತುಳಸಿ ವಿವಾಹದ ವಿಡಿಯೋ ನಿಮ್ಮ ಜೊತೆ ನಮ್ಮ ಮನೆಯಲ್ಲಿ ನಾವು ಹೆಂಗೆ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿರಿ, ಹೊರಗಡೆ ಮಾಡತ್ತೀವಿ. ನಮ್ಮ ಮನೆ ಐತಲ್ಲ, ಮನೆ ಬಾಗಿಲು ಮುಂದೆ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ನಮ್ಮ ಅತ್ತೆನೇ ಪೂಜೆ ಮಾಡತ್ತಿದ್ರು. ನಾನು ಅವ್ರ ಜೊತೆ ಹಂಗೆ ಒಂದು ಕ್ಲಿಪ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತೇಳಿ ಶೇರ್ ಮಾಡತ್ತೆ. ಇದು ಒಬ್ಬೊಬ್ಬರು ಮಂಗಳವಾರ ಮಾಡ್ಯಾರ, ಒಬ್ಬೊಬ್ಬರು ಬುಧವಾರ ಮಾರ್ನಿಂಗ್ ಹನ್ನೊಂದು ಗಂಟೆವರೆಗೂ ಮಾಡ್ಯಾರ. ನಾವು ಮಾರ್ನಿಂಗ್ ಹನ್ನೊಂದು ಗಂಟೆವರೆಗೆ ಮಾಡಿದ್ವಿ ಪೂಜೆನ. ಈ ರೀತಿ ನಾವು ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ನಿಮ್ಮ ಮನೆಯಲ್ಲಿ ನೀವು ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿರಿ. ನನಗೆ ಗೊತ್ತಿದ್ದಿಲ್ಲ ಫ್ರೆಂಡ್ಸ್, ಇಷ್ಟು ದಿನ ಆದರೂ ನಂಗೆ ತುಳಸಿ ಗಿಡಕ್ಕೆ ನಲ್ಲಿಕಾಯಿ ಹುಣ್ಚಿಕಾಯಿ ಯಾಕೆ ಇಡ್ತಾರೆ ಅಂತ ಗೊತ್ತಿದ್ದಿದ್ದಿಲ್ಲ. ನೆಲ್ಲಿಕಾಯಿ ಯಾಕೆ ಇಡ್ತಾರೆ ಅಂತ ಹೇಳಿದ್ರೆ, ತುಳಸಿ ಅಂದರೆ ರಾಧೆ ಸಮಾನ ಅಂತ, ನಲ್ಲಿಕಾಯಿ ಅಂದರೆ ಕೃಷ್ಣ ಸಮಾನ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಲ್ಲಿಕಾಯಿ ಇಡ್ತಾರೆ ಅಂಥೇಳಿ ನಾನು ಒಂದು ಯಾವುದೋ ವಿಡಿಯೋ ನೋಡಿ ತಿಳ್ಕೊಂಡೆ. ಅದು ಇನ್ನೂ ಕಂಪ್ಲೀಟಾಗಿ ತಿಳ್ಕೊಬೇಕು, ನನಗೂ ಕ್ಯೂರಿಯಾಸಿಟಿ ಐತಿ. ನೋಡ್ತೀನಿ, ವಿಡಿಯೋ ಎಲ್ಲ ಚೆಕ್ ಮಾಡ್ತೀನಿ. ಇಲ್ಲಾಂದ್ರೆ ಮನೆಯಲ್ಲಿ ದೊಡ್ಡೋರು ಇರ್ತಾರಲ್ಲ, ದೊಡ್ಡೋರಿಗೆ ಕೇಳಬೇಕು, ಅವ್ರು ಹೇಳ್ತಾರೆ ಏನಂಥೇಳಿ. ಇವಾಗ ನಮ್ಮ ಅತ್ತೆ ಎಲ್ಲ ಪೂಜೆ ಮಾಡಿದರು. ನೈವೇದ್ಯಕ್ಕೆ ಶಾವಿಗೆ ಪಾಯಸ, ಅವಲಕ್ಕಿ ಅಂದರೆ ಮೊಸರು ಅವಲಕ್ಕಿ, ಶಾವಿಗೆ ಪಾಯಸ, ಅನ್ನ ಮಾಡಿದ್ವಿ. ನಾನು ಈ ರೀತಿ ಒಂದು ಸಿಂಪಲ್ಲಾಗಿ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ. ಮನೆಯೊಳಗೆ ಇನ್ನೂ ತುಂಬ ಕೆಲಸ ಐತಿ, ಕೆಲಸ ಎಲ್ಲ ಮಾಡ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.